ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಯಾರೆಲ್ಲ ಸೋಲಾರನ್ನು ಹಾಕಿಸ್ಕೊತಾ ಇದ್ದೀರೋ ಅವರು ಈ ವಿಡಿಯೋವನ್ನು ತಪ್ಪದೆ ನೋಡಿ. ಏನಕ್ಕಂದರೆ ನಾವು ನಿಮಗೆ ಇರ್ತಕ್ಕಂಥ ಹಲವಾರು ಅನುಮಾನಗಳನ್ನು ಹಲವಾರು ವಿಡಿಯೋಗಳಲ್ಲಿ ಹಾಗೆ ವಾಟ್ಸಪ್ ಗ್ರೂಪ್ನಲ್ಲಿ ಕ್ಲಿಯರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇನ್ನು ಎಲ್ಲ ರೈತರ ಒಂದು ಪ್ರಶ್ನೆ ಏನಾಗಿತ್ತು ಅಂತಂದರೆ, ವೆಂಡರ್ಸ್ ಜೊತೆ ಮಾತಾಡಿ ಸರ್, ಅವ್ರ ಜೊತೆ ಮಾತಾಡಿಸಿ ಅಂತ ಕೇಳ್ತಿದ್ರಿ. ನಾವು ಯಾವುದೇ ವೆಂಡರ್ಸ್ಗೆ ಸಂಬಂಧಪಟ್ಟವರಲ್ಲ, ನಿಮ್ಮ ಹಾಗೆ ಸೋಲಾರ್ ಪಂಪ್ ಸೆಟ್ ಹಾಕ್ಸಿರುವ ಒಬ್ಬ ರೈತ. ನಾವು ಎಲ್ಲ ವೆಂಡರ್ಸನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಹಾಗಾಗಿ ನಾವು ಯಾರ್ದೋ ಒಬ್ಬರ ವಿಡಿಯೋವನ್ನು ಮಾಡಿದಾಗ ಏನು ಅನ್ಕೋತೀರಿ, ಆ ವೆಂಡರ್ಸ್ ಕಡೆಯವರೇನೋ ಇವರು ಅಂತ ತಿಳ್ಕೊಳ್ಳೋ ಸಾಧ್ಯತೆ ಇದೆ. ಹಾಗಾಗಿ ನಾವು ಮಾಡಿರಲಿಲ್ಲ. ಆದರೆ ತುಂಬ ರೈತರ ಅನುಮಾನಗಳು ಅವರಿಂದ ಕ್ಲಿಯರ್ ಆಗಲಿ, ಅವರಿಂದ ಕ್ಲಿಯರ್ ಆದರೆ ಅದಕ್ಕೊಂದು ಅರ್ಥ ಇರ್ತದೆ ಅನ್ನೋ ಉದ್ದೇಶಕ್ಕೆ ಈ ಪ್ರಯತ್ನವನ್ನು ಮಾಡಿದ್ದೀವಿ. ಈಗ ಅದನ್ನು ನಾವು ಮಾಡಬೇಕು ಅಂತೇಳಿ ಈ ಗಂಗಾಧರ್ ಅವರ ಸಹಕಾರದೊಂದಿಗೆ ಈ ಬಾರಿ ಅತಿ ಹೆಚ್ಚು ಸೆಲೆಕ್ಟ್ ಆಗಿರ್ತಕ್ಕಂತಹ ಶಕ್ತಿ ಪಂಪ್ಸ್ನ ಎಮ್ ಡಿ ಆದಂತಹ ಪ್ರದೀಪ್ ಕುಮಾರ್ ಡಿ ಎಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಆ ಕಾಂಟ್ಯಾಕ್ಟ್ ಮಾಡಿದ್ರಿಂದ ಅವರು ಒಳ್ಳೆ ರೆಸ್ಪಾನ್ಸನ್ನು ಕೊಟ್ಟಿದ್ದಾರೆ. ಅವರು ಲೈವ್ ಬರೋದಕ್ಕೆ ಒಪ್ಕೊಂಡಿದ್ದಾರೆ. ದಿನಾಂಕ ಮತ್ತು ಸಮಯವನ್ನು ನೆಕ್ಸ್ಟು ತಿಳಿಸ್ತೀವಿ. ರೈತರು ನಿಮ್ಮ ಸಮಸ್ಯೆಗಳನ್ನು ಲೈವ್ನಲ್ಲಿ ಕೇಳಬಹುದು. ಆದರೆ ಲೈವ್ನಲ್ಲಿ ಕೆಲವೊಬ್ಬರು ಮೊದಲೇ ಜಾಯ್ನ್ ಆಗ್ತೀರಿ, ಕೊನೆಯಲ್ಲಿ ಕೆಲವೊಬ್ಬರು ಜಾಯ್ನ್ ಆಗ್ತೀರಿ. ಆಗೇನಾಗುತ್ತೆ ಅಂದರೆ, ಮೊದಲು ಕೇಳಿರ್ತಕ್ಕಂತಹ ಪ್ರಶ್ನೆಗಳು ಉತ್ತರ ಸಿಕ್ಕಿರುತ್ತೆ, ಅದೇ ಪ್ರಶ್ನೆ ನಿಮ್ಮದು ಆಗಿರುತ್ತೆ. ಮತ್ತೆ ಆ ಪ್ರಶ್ನೆನ ಕೇಳಿದ್ರೆ ರಿಪೀಟ್ ಆಗುತ್ತೆ, ಅದು ಸೂಕ್ತ ಅಲ್ಲ ಅಂತ ಅನ್ನಿಸ್ತೈತೆ. ಹಾಗಾಗಿ ನಾವೇನು ಮಾಡ್ತಾಯಿದ್ದೀವಿ ಅಂದರೆ, ನಿಮ್ಮೆಲ್ಲ ಪ್ರಶ್ನೆಗಳನ್ನು ಮೊದಲೇ ಪಡಿತಾ ಇದ್ದೀವಿ. ಪಡೆದು ಅವುಗಳೆಲ್ಲವನ್ನು ಒಂದು ಕ್ರೋಢೀಕರಿಸಿ ಅದರಲ್ಲಿ ಕೇಳಲೇಬೇ ಎಲ್ಲವನ್ನು ರಿಪೀಟ್ ಆಗಿರೋವನ್ನ ತೆಗೆದು ಕರೆಕ್ಟಾಗಿ ಕೇಳಬೇಕಾಗಿರೋ ಪ್ರಶ್ನೆಗಳನ್ನ ಮಾತ್ರ ಕೇಳ್ತೀವಿ. ಹಾಗಾಗಿ ನೀವೇನು ಮಾಡಬೇಕಾಗತ್ತೆ ಅಂದರೆ, ಈ ವಿಡಿಯೋದಲ್ಲಿ ಏನು ಕಾಮೆಂಟ್ ಬಾಕ್ಸ್ ಇದೆ, ಆ ಕಾಮೆಂಟ್ನಲ್ಲಿ ನೀವು ನಿಮ್ಮ ಸಮಸ್ಯೆನ ಕಾಮೆಂಟ್ ಮೂಲಕ ತಿಳಿಸಿ. ನಾವು ಅದಕ್ಕೆ ಅದನ್ನು ಸರ್ ಹತ್ರ ಕೇಳಿ ನಿಮಗೆ ಪರಿಹಾರವನ್ನು ಸರ್ ಕೊಡ್ತಾರೆ. ಇದರಲ್ಲಿ ಏನೇನು ಇರಬೇಕು, ಪ್ರಶ್ನೆ ಅಪೂರ್ಣ ಆಗಿರೋದು ಬೇಡ, ಪೂರ್ಣವಾಗಿರಲಿ. ಮೊದಲನೇದಾಗಿ ನಿಮ್ಮ ಹೆಸರನ್ನು ಹಾಕಿ, ಊರು ಜಿಲ್ಲೆಯನ್ನು ಹಾಕಿ, ಹಾಗೆ ಎಷ್ಟು ಎಚ್ ಪಿಯನ್ನು ಸೆಲೆಕ್ಟ್ ಮಾಡಿದಿರಿ, ಎಷ್ಟು ಆಳವನ್ನು ಬೋರಿದೆ, ಜೊತೆಗೆ ನೀವು ಎಷ್ಟು ಅಡಿ ಆಳಕ್ಕೆ ಮೋಟ್ರನ್ನು ಇಳಿಸ್ಬೇಕು ಅಂದ್ಕೊಂಡಿದ್ದೀರಿ, ಆನಂತರ ನಿಮ್ಮ ನೀವು ಯಾವ ರೀತಿ ನೀರನ್ನು ಬಳಸ್ತೀರಿ, ಅಂದರೆ ಹಾಯಿಸುವ ನೀರು, ಡ್ರಿಪ್ಪು ಅಥವಾ ಜೆಟ್ಗಳು ಯಾವ ರೀತಿ ಇರೋದನ್ನು ತಿಳಿಸಿ, ಆನಂತರ ಎಷ್ಟು ದೂರ ತಳ್ಳಬೇಕು ಅನ್ನೋದನ್ನು ತಿಳಿಸಿ, ಅಥವಾ ಎಷ್ಟು ಎತ್ತರಕ್ಕೆ ತಳ್ಳಬೇಕು ಅನ್ನೋದನ್ನು ತಿಳಿಸಿ, ಜೊತೆಗೆ ಮೋಟಾರು ಸಬ್ಮರ್ಸಿಬಲ್ಲ ಸರ್ಫೇಸ ಅನ್ನೋದು ತಿಳಿಸಿ. ಇಷ್ಟು ವಿಚಾರಗಳು ನಿಮ್ಮ ಕಾಮೆಂಟ್ನಲ್ಲಿ ಇರಲಿ. ಜೊತೆಗೆ ಇದನ್ನು ಹೊರತುಪಡಿಸಿ ಇನ್ನೇನೇ ಅನುಮಾನಗಳಿದ್ದರೂ ಪೂರ್ಣವಾಗಿ ಕಾಮೆಂಟ್ನಲ್ಲಿ ತಿಳಿಸಿ. ಆಗ ನಾವು ಅವರಿಗೆ ಈ ಎಲ್ಲ ಪ್ರಶ್ನೆಗಳನ್ನು ಕ್ರೋಢೀಕರಿಸಿ ಪ್ರಶ್ನೆಗಳನ್ನು ಕೇಳಿ ಉತ್ತರವನ್ನು ಪಡಿತೀವಿ. ಆಗ ನಿಮ್ಮ ಅನುಮಾನಗಳು ಕ್ಲಿಯರ್ ಆಗ್ತದೆ. ಹಾಗಾಗಿ ಇದರ ಜೊತೆಗೆ ಶಕ್ತಿ ಸೋಲಾರ್ ಪಂಪ್ ಸೆಟ್ನ ವಿಶೇಷತೆಗಳು, ಹಾಗೆ ಆ ಸರಿದ್ದ ಕೆಲವೊಂದು ಸಲಹೆಗಳು, ಎಲ್ಲ ವಿಚಾರಗಳು ಇಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಹಾಗಾಗಿ ಎಲ್ಲರೂ ಸರಿಯಾದ ರೀತಿಯಲ್ಲಿ ಕಮೆಂಟ್ ಮಾಡಿ. ಆನಂತರದಲ್ಲಿ ಎಲ್ಲ ರೈತರಿಗೆ ಶೇರ್ ಮಾಡಿ, ಎಲ್ರಿಗೂ ಈ ವಿಚಾರಗಳು ತಲುಪಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.